ದಿವಂಗತ ವಿಠಲ್ ಹೇರೂರ್ ಅವರ ಸ್ಮರಣಾರ್ಥ ಡಿಸೆಂಬರ್ 3ರಂದು ಕಾಶಿ ಮಾದರಿಯಲ್ಲಿ ಗಂಗಾರತಿ, ಬ್ರಹ್ಮಶ್ರೀ ಪೀಠದ ಶ್ರೀ ರಾಜಗುರು ಸ್ವಾಮೀಜಿ ಹೇಳಿಕೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಕಲಬುರಗಿಯ ಅಫಜಲ್ಪುರದಲ್ಲಿ ಕೋಲಿ ಸಮಾಜದ ಧೀಮಂತ ನಾಯಕ ದಿ ವಿಠ್ಠಲ್ ಹೇರೂರ ಅವರ ಸ್ಮರಣಾರ್ಥವಾಗಿ ಇದೇ ದಿನಾಂಕ ಡಿಸೆಂಬರ್ 3ರಂದು ಗಾಣಗಾಪುರದಲ್ಲಿ ಕಾಶಿ ಮಾದರಿಯ ಗಂಗಾರತಿ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಬ್ರಹ್ಮಶ್ರೀ ಪೀಠದ ರಾಜಗುರು ಮಹಾಸ್ವಾಮೀಜಿ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಭಗವಂತಪ್ಪ ಹೇರೂರ್, ತೋಸನಹಳ್ಳಿಯ ಪರಮಪೂಜ್ಯರಾದ ಶ್ರೀ ಕೋತಲಪ್ಪ ಮಹಾಸ್ವಾಮೀಜಿ, ಬಸವರಾಜ್ ಹೇರೂರ್, ಗ್ರಾಮ ಪಂಚಾಯತಿ ಸದಸ್ಯರಾದ ದಿಗಂಬರ್ ಡಾಂಗೆ, ಸಂಗು ಬೆಳಗುಂಪಿ, ಮುಖ್ಯ ಗುರುಗಳಾದ ರಾಜಶೇಖರ್ ತಲಾರಿ, ಶಿಕ್ಷಕರಾದ ದತ್ತಪ್ಪ ನಡುವಿನಕೆರೆ, ಗಣೇಶ್ ರಾಥೋಡ್, ಅಶೋಕ್ ಬೋವಿ, ಗುರುದಾಸಪ್ಪ ಸುಬೇದಾರ್, ಇಮ್ರಾನ್ ಮನಿಯಾರ್, ಗೀತಾ ಮೋಟೆ, ಶ್ರೀದೇವಿ ಎಸ್, ಭಾಗ್ಯಶ್ರೀ ಪಾಟೀಲ್, ಇನಾಬಾಯಿ ರಾಥೋಡ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ, ಕಲಬುರ್ಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸರ್ವಲೋಕಾನಾಂ ಭಜತೆ ಸರ್ವವಿದ್ಯಾನಾಂ ಶ್ರೀ ಗುರು ದಕ್ಷಿಣಾಮೂರ್ತಿಯೇ ನಮೋ ನಮಃ. ಇವತ್ತಿನ ದಿನ ನಾವು ಅಫಜಲ್ಪುರ್ ತಾಲೂಕಿನ ದೇವಲ್ಗಾಣಗಾಪುರ ಗ್ರಾಮದಲ್ಲಿದ್ದೀವಿ. ಇಡೀ ಅಖಿಲ ಭಾರತ ಕೋಲಿ ಸಮಾಜದ ಎಲ್ಲ ಕೋಲಿ ಜನಾಂಗ, ಕೋಲಿ ಕಬ್ಬಲಿಗ ಜನಾಂಗದ ಕರ್ನಾಟಕದ ಪ್ರಶ್ನಾತೀತ ನಾಯಕರಾಗಿದ್ದಂಥವರು ನಮ್ಮ ಸ್ವಾಭಿಮಾನದ ಸಿಂಹ ವಿಠ್ಠಲ್ ಹೇರೂರ್ಜಿಯವರು. ಇವತ್ತು ಈ ಸಮಾಜ ಮುನ್ನಡೆಸಬೇಕಾದಂಥ ಯುವಕರಿಗೆ ಯಾವ ದೃಷ್ಟಿಕೋನ ಇಟ್ಕೊಂಡು ನಾವು ಸಮಾಜ ಕಟ್ಟಿದರೆ ನಾವು ಈ ಸಮಾಜ ಕಟ್ಬೋದು ಅನ್ನುವಂಥ ಒಂದು ಮಾರ್ಗದರ್ಶನ ಮಾಡಿದಂಥವ್ರು ಪುಣ್ಯಾತ್ಮ ನಮ್ಮ ವಿಠ್ಠಲ್ ಹೇರೂರ್ಜಿಯವರು. ಅಂಥವರ ಪುಣ್ಯ ಸ್ಮರಣೋತ್ಸವವನ್ನು ಯಾವ ರೀತಿ ಆಚರಣೆ ಮಾಡ್ಬೇಕು ನಾವು ಅನ್ನೋದ್ರ ಬಗ್ಗೆ, ಯಾವ ನಮ್ಮ ಮೂಲ ಅಂಬಿಗರ ಚೌಡಯ್ಯನ ಪೀಠ ಸೃಷ್ಟಿ ಆಗಬೇಕಾದ್ರೆ ಮೂಲ ಕಾರಣೀಪುರುಷರಾದಂತಹ ವಿಠ್ಠಲ್ ಹೇರೂರ್ಜಿಯವರನ್ನೇ ನಮ್ಮ ಸಮಾಜ ಎಲ್ಲೋ ಕಡೆಗಣಿಸ್ತಾ ಇದೆ ಅಂತ ನಮ್ಗೆ ಅನಿಸಿದಾಗ ಜಗದ್ಗುರು ವೇದವ್ಯಾಸ ಪೀಠ ಒಂದು ದೃಢವಾದ ಹೆಜ್ಜೆ ಇಟ್ಟಿತು. ಆ ಹೆಜ್ಜೆಯೇ ಸುಮಾರು 8-9 ತಾಲೂಕು 500 ಹೋಬಳಿ ಮಟ್ಟದ ಹಳ್ಳಿಗಳನ್ನ ಜನಸಂಪರ್ಕ ಮಾಡ್ತಾ ಇವತ್ತು ಕೊನೆ ಹಂತದಲ್ಲಿ ವಿಠ್ಠಲ್ ಹೇರೂರ್ಜಿಯವರ ಪುಣ್ಯ ಸ್ಮರಣೋತ್ಸವ ಸಮಯದಲ್ಲಿ ನಾವು ಗಾಣಗಾಪುರ್ಗೆ ರೀಚ್ ಆಗಿ ಗಾಣಗಾಪುರ ನದಿ ದಂಡೆ, ಭೀಮಾ ನದಿ ದಂಡೆ ಮೇಲೆ ನಮ್ಮ ಕುಲದೇವತೆಯಾದಂಥ ತಾಯಿ ಜಗನ್ಮಾತೆ ಗಂಗಾ ಪರಮೇಶ್ವರಿ, ಸೃಷ್ಟಿ ಪಾಪವನ್ನು ಕಳೆಯುವಂತಹ ಜಗನ್ಮಾತೆ ಗಂಗಾ ಪರಮೇಶ್ವರಿಯನ್ನು ನಾವು ಸೂಕ್ಷ್ಮ ರೂಪದಲ್ಲಿ ಅಲ್ಲಿ ಕಳಶದಲ್ಲಿ ಸ್ಥಾಪನೆ ಮಾಡಿ, ಯಾವ ರೀತಿ ಕಾಶಿಯಲ್ಲಿ ವಿಶ್ವನಾಥನ ಸನ್ನಿಧಿ ಪಕ್ಕದಲ್ಲಿರುವಂಥ ಗಂಗಾ ನದಿಯಲ್ಲಿ ಜರುಗುವಂಥ ಗಂಗಾರತಿ ಮಹೋತ್ಸವ ಕಾರ್ಯಕ್ರಮ ಇದೆಯಲ್ಲ, ಅದೇ ಮಾದರಿಯಲ್ಲಿ ಕೋಲಿ ಸಮಾಜದವರು, ವಿಶ್ವದಾದ್ಯಂತ ಇರುವಂಥ ಕೋಲಿ ಸಮಾಜದವರು ಪ್ರತಿ ತಮ್ಮ ನದಿ, ಹಳ್ಳ, ಕೆರೆ ದಂಡಿಗಳ ಮೇಲೆ ತಾಯಿ ಜಗನ್ಮಾತೆ ಗಂಗಾ ಪರಮೇಶ್ವರಿಯನ್ನ ನೆನೆಸ್ಬೇಕಾಗೈತಿ. ಇವತ್ತು ನಮ್ಮ ಸಮಾಜಕ್ಕೆ ಇಷ್ಟು ಕಂಟಕಗಳು ಬರ್ತಾ ಇದಾವಂದ್ರೆ ಅದಕ್ಕೆ ಮೂಲ ಕಾರಣನೇ ನಾವು ಕುಲದೇವತೆಯನ್ನ ಆರಾಧನೆ ಮಾಡಲಾರ್ದೆ ಮರ್ತಿರೋದಕ್ಕೋಸ್ಕರ. ಇವತ್ತ ಅಫ್ಘಾನಿಸ್ತಾನದಲ್ಲಿರುವಂಥ ಇಲ್ಲಿ ರಾಜ್ಯನೂ ಕಳ್ಕೊಂಡ್ವಿ, ಇವತ್ತು ಮಹಾಭಾರತದಲ್ಲಿರುವಂಥ ಎಲ್ಲವನ್ನ ಕಳ್ಕೊಂಡ್ವಿ. ಇವತ್ತು ನಮ್ಮ ಅಸ್ತಿತ್ವ ನಮಗೆ ಗೊತ್ತಿರಲಾರ್ದಂಥ ಪರಿಸ್ಥಿತಿಯೊಳಗೆ ಇಡೀ ಕೋಲಿ ಸಮಾಜ ಇದೆ. ನಾವು ಈ ಕೋಲಿ ಸಮಾಜ ಇಡೀ ವಿಶ್ವದಾದ್ಯಂತ ಇದ್ದೀವಿ. ನಾವು ಬರೇ ಒಂದು ಹಳ್ಳಿ, ಒಂದು ನಗರ, ಒಂದು ಇದಕ್ಕೆ ಸೀಮಿತವಾಗಿಲ್ಲ. ಇಂಥ ಒಂದು ದಿವ್ಯ ಪರಂಪರೆಯನ್ನ ನಾವು ಜಗದ್ಗುರು ವೇದವ್ಯಾಸರು ದೇವರು ಇವತ್ತು ನಮಗ ಇಡೀ ವಿಶ್ವ ಸನಾತನ ಹಿಂದೂ ಪರಂಪರೆ ಮೂಲ ಕಾರಣೀಪುರುಷರು ಯಾವ ವೇದಗಳನ್ನ ವಿಂಗಡಣೆ ಮಾಡಿ 18 ಪುರಾಣಗಳನ್ನ ಕೊಟ್ಟು ಯಾವ ಅನುಷ್ಠಾನಗಳನ್ನ ಯಾವ ರೀತಿ ಮಾಡಬೇಕು, ಏನು ಎಂತ ಅಂತ ಇಡೀ ಜಗತ್ತಿಗೆ ದಾರಿ ತೋರಿಸಿದಂಥವ್ರು ನಮ್ಮ ಜಗದ್ಗುರು ಭಗವಾನ್ ವೇದವ್ಯಾಸರು. ಇವತ್ತು ನಮ್ಮ ಸಮಾಜ ಎಲ್ಲೋ ಅವ್ರನ್ನೂ ಕಡೆಗಣಿಸ್ತಾ ಇದ್ದೀವಿ ನಾವು. ಅದನ್ನೇ ಯಾರ್ಯಾರೋ ಅದನ್ನ ಕ್ರೆಡಿಟ್ ತಗೊಂತಾ ಇದ್ದಾರೆ. ಕ್ರೆಡಿಟ್ ತಗೊಂಡವ್ರದ್ದು ತಪ್ಪಲ್ಲ, ನಾವು ಅದನ್ನು ಮರ್ತಿದೀವಲ್ಲ, ಅದು ನಮ್ಮ ತಪ್ಪಿದೆ. ಇದು ನಮ್ಮ ಸಮಾಜದೊಳಗೆ ಜಾಗೃತಿ ಮಾಡ್ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಜಗದ್ಗುರು ವೇದವ್ಯಾಸ ಬ್ರಹ್ಮರ್ಷಿ ಪೀಠದಿಂದ ಪೀಠಾಧ್ಯಕ್ಷರಾಗಿ ಸುಮಾರು ನಿರಂತರವಾಗಿ ಒಂದು ವರ್ಷದಿಂದ ಇದು ಪ್ಲಾನಿಂಗ್ ಇದೆ. ಇದು ಹಿಂಗೆ ಮಾಡಬೇಕು, ಈ ರೀತಿ ಕಟ್ಟಿದ್ರೆ ಸಮಾಜ ಸಾಧ್ಯ ಅಂತ ಹೇಳ್ತಾ ನಾವು ನಿರಂತರ ಪ್ರವಾಸಗಳನ್ನ ಮಾಡ್ತಾ ಕೊನೆ ಹಂತದೊಳಗೆ ಈಗ ವಿಠ್ಠಲ್ ಹೇರೂರ್ಜಿಯವರ ಶಕ್ತಿ ಕೇಂದ್ರದಲ್ಲಿ ಬಂದಿದ್ದೇವೆ. ಈ ವಿಠ್ಠಲ್ ಹೇರೂರ್ಜಿಯವರ ಶಕ್ತಿ ಕೇಂದ್ರದಲ್ಲಿ ಯಾವ ರೀತಿ ನಿರ್ಣಯಗಳನ್ನ ನಾವು ತಗೊಂತೀವಲ್ಲ, ಅದು ನಮ್ಮ ಸಮಾಜದಲ್ಲಿ ದೃಢವಾಗಿ ನಿಲ್ಲುತ್ತದೆ. ಅದಕ್ಕೋಸ್ಕರ ಕಲಬುರಗಿ ಜಿಲ್ಲೆಯಿಂದ ನಾವು ಅಫ್ಜಲ್ಪುರ್ಗೆ ಎಂಟ್ರೆನ್ಸ್ ಆಗಿ ಗಾಣಗಾಪುರ್ಗೆ ಬರುವ ಆ ಸರ್ಕಲ್ ಚೌಕ್ ಇದೆಯಲ್ಲ, ಹೈಕೋರ್ಟ್ ಸರ್ಕಲ್, ಅಲ್ಲಿ ಕಂಚಿನ ಮೂರ್ತಿಯನ್ನ ಸ್ಥಾಪನೆ ಮಾಡಬೇಕು. ಸನ್ಮಾನ್ಯ ಅಹಿಂದ ನಾಯಕರಂತ ಹೇಳ್ತಿರಲ್ಲ, ಹಿಂದುಳಿದ ವರ್ಗದ ನಾಯಕರಂತ ಹೇಳ್ತಿರಲ್ಲ ಸಿದ್ದರಾಮಯ್ಯ ಅವ್ರಿಗೆ, ನಿಮಗೆ ನಾವು ಒಂದು ಮನವಿ ಮಾಡ್ತಾ ಇದ್ದೀವಿ. ನೀವು ಆ ಮನವಿಗೆ ಸ್ಪಂದಿಸಿದ್ರಿ ಚಲೋ ಆಯ್ತು, ಇಲ್ಲಾಂದ್ರೆ ನಾವೇ ಅಲ್ಲಿ ಒಂದು ವಿಠ್ಠಲ್ ಹೇರೂರ್ಜಿಯವ್ರದ ಮೂರ್ತಿ ನಾವು ಸ್ಥಾಪನೆ ಮಾಡ್ತೀವಿ, ಅದನ್ನು ತಡೆಯೋ ಶಕ್ತಿ ಯಾರಿಗೂ ಇಲ್ಲ ಅಂತ ಹೇಳ್ತಾ ನಾವು ಕೋಲಿ ಸಮಾಜದ ಶಕ್ತಿ ಪ್ರದರ್ಶನ ಡಿಸೆಂಬರ್ 3ನೇ ತಾರೀಕು 12ನೇ ತಿಂಗಳ 2024 ಮಂಗಳವಾರ ದಿವಸ ವಿಠ್ಠಲ್ ಹೇರೂರ್ಜಿಯವರ ಪುಣ್ಯ ಸ್ಮರಣೋತ್ಸವ ನಿಮಿತ್ತ ನಾವು ಗಾಣಗಾಪುರದಲ್ಲಿ, ದೇವಲ ಗಾಣಗಾಪುರದ ಶ್ರೀ ದತ್ತಾತ್ರೇಯ ಕ್ಷೇತ್ರದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಬರಬೇಕು. ತನು ಮನ ಧನ ಸರ್ವಸ್ವವನ್ನ ಸಮಾಜಕ್ಕೋಸ್ಕರ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದಂಥ ವಿಠ್ಠಲ್ ಹೇರೂರ್ಜಿಯವರ ಆ ಕ್ಷೇತ್ರದಲ್ಲಿ ತಮ್ಮ ಅರ್ಪಣೆ ಆಗಬೇಕು. ಇವತ್ತರ ನಾವು ಯಾವುದೇ ರೀತಿ ಜಾತಿ ಭೇದಗಳನ್ನು ಮಾಡಲಾರದೆ ಒಬ್ಬ ಹಿಂದುಳಿದ ವರ್ಗದ ನಾಯಕನ ಪುಣ್ಯ ಸ್ಮರಣೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಬೇಕಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ಇಂದಿನ ದಿವಸ ಮಧ್ಯಾಹ್ನದ ಶುಭಾಶಯಗಳನ್ನು ತಿಳಿಸುತ್ತಾ, ಯಾವ kalyana karnataka ಕಲಬುರಗಿಯ ನಾಡಿನ ಸುಕ್ಷೇತ್ರ ಗಾಣಗಾಪುರದ ಸನ್ನಿಧಾನದಲ್ಲಿ ಇವತ್ತ ಹಿಂದುಳಿದ ನಾಯಕ, ಧೀಮಂತ ನಾಯಕ, ಇಡೀ ಸಮಾಜ ಕೋಲಿ ಕಬ್ಬಲಿಗ ಅಂಬಿಗ ಬೆಸ್ತ ಹಿಂದುಳಿದ ಸಮಾಜದ ನಾಯಕರಾಗಿರುವಂಥ ವಿಠ್ಠಲ್ ಹೇರೂರವರ ಪುಣ್ಯ ಆರಾಧನೆ ಕಾರ್ಯಕ್ರಮ ದಿನಾಂಕ 3/12/2024ರಂದು ಬಹು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಜರುಗಲಿದೆ. ಈ ಕಾರ್ಯಕ್ರಮದ ಒಂದು ಸ್ಥಿತಿಗತಿ ಒಳ್ಳೆ ರೀತಿಯಾಗಿ ನಡ್ಕೊಂಡು ಹೋಗಬೇಕಾದ್ರೆ ಇದಕ್ಕೊಬ್ಬರು ಗುರುಗಳು ಬೇಕು. ಗುರುಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಅದೇ ರೀತಿಯಾಗಿ ವೇದವ್ಯಾಸ ಜಗದ್ಗುರು ವೇದವ್ಯಾಸ ಮಹರ್ಷಿ ಪೀಠದ ಪೀಠಾಧ್ಯಕ್ಷರಂಥ ರಾಜಗುರು ಮಹಾಸ್ವಾಮಿಗಳು ಇಂದಿನ ಇಡೀ ಒಂದು 6 ತಿಂಗಳಿಂದ ಕರ್ನಾಟಕದಲ್ಲೇ ನಮ್ಮ ಧೀಮಂತ ನಾಯಕನ ಒಂದು ಪುಣ್ಯಾರಾಧನೆ ಕಾರ್ಯಕ್ರಮ ಅಂಗವಾಗಿ ಸುಕ್ಷೇತ್ರ ಗಾಣಗಾಪುರದಲ್ಲಿ ಸಂಗಮದ ಸಾಯಂಕಾಲ ಕಾರ್ಯಕ್ರಮ ಗಂಗಾರತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಂಡು ರಾಜಗುರು ಸ್ವಾಮಿಗಳು ಇಡೀ ನಮ್ಮ ಕರ್ನಾಟಕದಲ್ಲಿ 6 ಜಿಲ್ಲೆಗಳನ್ನು ಎಲ್ಲ ಅಭಿವೃದ್ಧಿ ಮಾಡಿಕೊಂಡು ಬಂದು ಇವತ್ತ ಯಾವ ಗಾಣಗಾಪುರದಲ್ಲಿ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಇವತ್ತ ಮೀಡಿಯಾವನ್ನು ಮತ್ತು ಇವತ್ತಿನ ಬೆಳಗ್ಗೆ ಜಾವ ಕಲಬುರಗಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಇವತ್ತಿಂದ ಸುಕ್ಷೇತ್ರ ಗಾಣಗಾಪುರದಲ್ಲಿ ಕೂಡ ನಾವೇನು ಚಾನಲ್ನ ಮುಖಾಂತರವಾಗಿ ನಾವು ಈಗ ಮಾತಾಡಲಾಗಿದ್ದೇವೆ. ಸುಮಾರು ನಮ್ಮ ಧೀಮಂತ ನಾಯಕನ ಇಡೀ ಸಮಾಜವನ್ನೇ ಕೊಂಡಾಡುವ ಒಂದು ರೀತಿಯಲ್ಲಿ ನಾವೊಂದು ಕಾರ್ಯಕ್ರಮ ಮಾಡಬೇಕು. ಯಾಕಂದರೆ ನಮ್ಮ ಸಮಾಜದ ಒಂದು ಕೊಡುಗೆ ಅಪಾರವಾದ. ಇವತ್ತು ನಮ್ಮ ಸಮಾಜಕ್ಕೆ ಒಂದು ಗುರುಪೀಠ ಆಗಬೇಕಾದ್ರೆ ಮೂಲ ನಮ್ಮ ಸಮಾಜಕ್ಕೆ ಒಂದು ಹೆಸರು ಬಂದಿದೆ. ನಮ್ಮ ಸಮಾಜದಲ್ಲಿ ಒಳ್ಳೆ ಗೌರವಯುತವಾಗಿ ಬೆಳೆದುಕೊಂಡು ಅವರ ವಿಠ್ಠಲ್ ಹೇರೂರವರ ಹೆಸರು ಹೇಳಿಕೊಂಡು ಇಡೀ ಸಮಾಜವನ್ನೇ ಬೆಳಗುವಂಥ ಕೆಲಸ ಆಗಿದೆ. ಯಾಕಂದರೆ ಅವರು ಇರದೆ ಹೋದರೆ ನಮ್ಗೆ ಯಾರೂ ಗುರುತಿಸ್ಲಿಕ್ಕೆ ಕಾರಣ ಆಗ್ತಿದ್ದಿಲ್ಲ. ಅವರ ಒಂದು ಹಾಕಿಕೊಟ್ಟ ದಾರಿಯಲ್ಲಿ ಇಡೀ ನಮ್ಮ ಹಿಂದುಳಿದ ವರ್ಗದವರು ಮತ್ತು ಕೋಲಿ ಕಬ್ಬಲಿಗ ಅಂಬಿಗ ಬೆಸ್ತ ಸಮಾಜದವರು ಕೂಡ ರಾಜಕೀಯವನ್ನು ಚುಕ್ಕಾಣಿ ಹಿಡಿಬೇಕಾದ್ರೆ ಇವರೇ ಒಂದು ಕಾರಣಭೂತರಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದಕ್ಕೆ ಈ ಒಂದು 3ನೇ ತಾರೀಕು ದಿನ ನಾವು ಸಮಸ್ತ ಈ ಗಾಣಗಾಪುರ ಸುತ್ತಮುತ್ತಲು ಇರತಕ್ಕಂಥ ಎಲ್ಲ ನಮ್ಮ ಸಮಾಜ ಬಾಂಧವರು ಮತ್ತು ಅನ್ಯ ಸಮಾಜ ಬಾಂಧವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ರಿ ಅಂತಕ್ಕಂಥ ಒಂದು ನಾವು ಮೆಸೇಜನ್ನು ಕೊಡ್ತಿದ್ದೇವೆ. ಈ ಎಲ್ಲ ನಮ್ಮ ಮಠಾಧೀಶರ ಒಂದು ಒಕ್ಕೂಟ ಸಮಾಜದ ವತಿಯಿಂದ ನಾವು ಕರೆಯನ್ನು ಕೊಡ್ತಿದ್ದೇವೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ರಿ. ಈ ಪುಣ್ಯಾರಾಧನೆ ಕಾರ್ಯಕ್ರಮ ಹಾಗೂ ಗಂಗಾರತಿ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿರ್ತಕ್ಕಂಥ ಮಾತನ್ನು ಹೇಳುತ್ತಾ ಈ ಮಾತಿಗೆ ವಿರಾಮ ಕೊಡ್ತೀನಿ.